Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಮೂವತ್ತೊಂದರಲ್ಲಿ ಕಥೆಯನ್ನು ಮುಂದುವರಿಸೋಣ. ಒಳಗಡೆಗೆ ಬನ್ನಿ, let's have a cup of coffee ಎಂದು ಕಲ್ಯಾಣ್ ಕಿರಣ್ ವಿಜಯ್ನನ್ನು ಒಳಗಡೆಗೆ ಆಹ್ವಾನಿಸಿದರೆ ಕಿರಣ್ ಎಲ್ಲಿ ಎಸ್ ಅನ್ಬಿಡ್ತಾನೋ ಅಂತ ತಕ್ಷಣವೇ ಇಲ್ಲ ಕಲ್ಯಾಣ್, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬರ್ತೀವಿ ಎಂದನು ವಿಜಯ್. ಶ್ಯೂರ್, ಜಾಸ್ತಿ ಟೈಮ್ ತೆಗೆದುಕೊಳ್ಳಬೇಡಿ, ನಿಮ್ಮ ಬರುವಿಕೆಗಾಗಿ ನಾವು ಕಾಯ್ತಾ ಇರ್ತೀವಿ ಎಂದು ನಗುತ್ತಾ ಹೇಳಿದ ಕಲ್ಯಾಣ್ ಮಾತುಗಳಿಗೆ ಕಿರಣ್ ಸಣ್ಣಗೆ ಮುಗುಳ್ನಕ್ಕರೆ ವಿಜಯ್ ಇಬ್ಬರ ಕಡೆಯೂ ವಿಚಿತ್ರವಾಗಿ ನೋಡುತ್ತಾ ಓಕೆ ಕಲ್ಯಾಣ್ ಎಂದನು ವಿಜಯ್. ಬಾಯ್ ಎಂದು ಕಲ್ಯಾಣ್ ನಗುತ್ತಾ ಹೇಳಿದರೆ ಮುಂದಕ್ಕೆ ನಡೆದರು ವಿಜಯ್ರವರು. ಲೋ, ಕೃತಿಕಾ ನನ್ನನ್ನು ಪ್ರೀತಿಸುತ್ತಿರುವ ವಿಷಯ ಕಲ್ಯಾಣ್ಗೆ ಗೊತ್ತಾ ಎಂದು ಕೇಳಿದನು ವಿಜಯ್ ಸಂದೇಹದಿಂದ ನೋಡುತ್ತಾ. ಏನೋ ಕಣೋ, ನಿನಗ್ಯಾಕೆ ಆ ಡೌಟ್ ಬಂತು? ಯಾಕೋ ಆತ ಮಾತನಾಡಿದ ಮಾತುಗಳಿಂದ ಆ ರೀತಿ ಅನ್ನಿಸಿತು. ಗೊತ್ತಾ ಆತನಿಗೆ? ಆತನನ್ನೇ ಕರೆಯುತ್ತೇನೆ, ನೀನೇ ಕೇಳಿ ಕ್ಲಾರಿಫೈ ಮಾಡ್ಕೋ ಎಂದು ಕಿರಣ್ ಹಿಂದಕ್ಕೆ ತಿರುಗಿ ಕಾ ಅನ್ನುವಷ್ಟರಲ್ಲೇ ಅವನ ಬಾಯನ್ನು ಕೈಯಿಂದ ಮುಚ್ಚಿಬಿಟ್ಟನು ವಿಜಯ್. ನನಗೆ ಯಾವ ಕ್ಲಾರಿಟಿಯೂ ಬೇಡ, ನಡಿ ನೀನು ಎಂದು ಚಿರುಕೋಪದಿಂದ ಹೇಳಿ ಬಾಯಿ ಮೇಲಿಂದ ಕೈಯನ್ನು ತೆಗೆದು ನಡೆಯುತ್ತಿದ್ದರೆ ಕಿರಣ್ ತನ್ನಲ್ಲಿ ತಾನೇ ಮುಗುಳ್ನಕ್ಕು ವಿಜಯ್ ಜೊತೆ ನಡೆದನು. ಮೇಡಮ್ನವರೇ, ಇನ್ನೂ ಎಷ್ಟೊತ್ತು ರೆಡಿ ಆಗ್ತೀರಾ ಎಂದು ಕೇಳಿದನು ಸಿದ್ಧಾರ್ಥ್ ಸಾಕ್ಷಿಯಿಂದ ನಿಂತುಕೊಂಡು ಕನ್ನಡಿಯೊಳಗಿಂದ ನೋಡುತ್ತಾ. ಆಯ್ತು ಸಿದ್ದು ಎಂದು ಎದ್ದು ಅವನ ಜೊತೆ ನಡೆದಳು. ಇಬ್ಬರೂ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಆ ಪ್ರಶಾಂತವಾದ ದೇವಾಲಯದಲ್ಲಿ ಕುಳಿತುಕೊಂಡಿದ್ದಾರೆ. ಅಲ್ಲಿಂದ ಉಡುಪಿ ಹೋಟೆಲ್ಗೆ ಹೋಗಿ ಸಾಕ್ಷಿಗೆ ಇಷ್ಟವಾದ ಬ್ರೇಕ್ಫಾಸ್ಟ್ ತಿಂದು ಆಕೆಗೆ ಬೇಕಾಗಿರುವ ಕೆಲವೊಂದು ವಸ್ತುಗಳನ್ನು ಶಾಪಿಂಗ್ ಮಾಡಿ ಮನೆಗೆ ಹಿಂತಿರುಗಿದರು. ಮತ್ತೊಂದು ಕಡೆ ದಿವ್ಯಾ ವಿಕ್ರಮ್ ಸುತ್ತಲೂ ದೇವದಾರು ವೃಕ್ಷಗಳೊಂದಿಗೆ ಆಹ್ಲಾದಕರವಾಗಿರುವ ಹಿಡಿಂಬ ಟೆಂಪಲ್ಗೆ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿರುವ ಕಾಶ್ಮೀರಿ ಗೆಟಪ್ ಹಾಕಿಕೊಂಡು ಕೆಲವೊಂದು ಫೋಟೋಸ್ ತೆಗೆದುಕೊಂಡರು. ಅಲ್ಲಿಂದ ಜೋಗಿನಿ ವಾಟರ್ ಫಾಲ್ಸ್ಗೆ ಹೋಗಿ ಆ ನೀರಿನಲ್ಲಿ ಸ್ವಲ್ಪ ಹೊತ್ತು ಮಕ್ಕಳಂತೆ ಆಟವಾಡಿ ಕಲ್ಲುಗಳಿಂದ ಸುಂದರವಾಗಿರುವ ಆ ನದಿಯಲ್ಲಿ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ ರೋಟಾಂಗ್ ಫಾಲ್ಸ್ ತಲುಪಿದರು. ಸ್ನೋನಲ್ಲಿ ಇಬ್ಬರೂ ಸ್ವಲ್ಪ ಹೊತ್ತು ಸ್ಲೈಡಿಂಗ್ ಮಾಡಿ ಆ ಸ್ನೋನಲ್ಲಿ ಆಟವಾಡುವುದು, ಹೊರಲಾಡುವುದು ಮಾಡುತ್ತಾ ಒಬ್ಬರ ಮೇಲೆ ಒಬ್ಬರು ಸ್ನೋ ಗಡ್ಡೆಗಳನ್ನು ಎಸೆದುಕೊಳ್ಳುತ್ತಾ ಎಲ್ಲ ಟೆನ್ಷನ್ಗಳನ್ನು ಪಕ್ಕಕ್ಕೆ ಇಟ್ಟು ಹ್ಯಾಪಿಯಾಗಿ ಕಳೆದರು. ಮರುದಿನ ಸೋಲಾಂಗ್ ವ್ಯಾಲಿಯಲ್ಲಿ ರೋಪ್ವೇ, ಪ್ಯಾರಾಗ್ಲೈಡಿಂಗ್, ಕುದುರೆ ಸವಾರಿ, ರಿವರ್ ರ್ಯಾಫ್ಟಿಂಗ್ನಂತಹ ಅಡ್ವೆಂಚರಸ್ ಆಕ್ಟಿವಿಟೀಸ್ ಮಾಡುತ್ತಾ ಸಮಯ ಸ್ಪೆಂಡ್ ಮಾಡಿದರು. ಯಾವುದೇ ರೀತಿಯ ಭಯ ಹಿಂಜರಿಕೆ ಇಲ್ಲದೆ ಎಲ್ಲವನ್ನೂ ಧೈರ್ಯವಾಗಿ ಆಕ್ಟಿವ್ ಆಗಿ ಮಾಡಿದ ದಿವ್ಯಳನ್ನು ನೋಡಿ ಪ್ರೌಡಾಗಿ ಫೀಲ್ ಆದನು ವಿಕ್ರಮ್. ರಾತ್ರಿಯ ತನಕ ಹ್ಯಾಪಿಯಾಗಿ ಎಂಜಾಯ್ ಮಾಡಿ ರಿವರ್ ಸೈಡ್ ಸ್ಪೆಷಲ್ ಡಿನ್ನರ್ ಮಾಡಿ ರೆಸಾರ್ಟ್ಗೆ ತಲುಪಿ ಕ್ಯಾಂಪ್ ಫೈರ್ ಮುಂದೆ ಹಾಯಾಗಿ ಸೆಟ್ಲಾದರು.
ಆ ಏಕಾಂತವಾಗಿರುವ ಜಾಗದಲ್ಲಿ ವಿಕ್ರಮ್ ಪಕ್ಕದಲ್ಲಿ ಕುಳಿತುಕೊಂಡು ಅವನ ಭುಜದ ಮೇಲೆ ತಲೆಯನ್ನು ಇಟ್ಟ ದಿವ್ಯಾ ಆ ದಿನ ತಾವು ಸುತ್ತಾಡಿದ ಸ್ಥಳಗಳು ಹಾಗೂ ನೋಡಿದ ದೃಶ್ಯಗಳ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಇದ್ದು ಬಿಟ್ಟರು. ಸ್ವಲ್ಪ ಸಮಯದ ನಂತರ ವಿಕ್ರಮ್ ಮಾತುಗಳನ್ನು ಕೇಳುತ್ತಲೇ ನಿದ್ದೆಗೆ ಜಾರಿಕೊಂಡಳು ದಿವ್ಯಾ. ಆಕೆಯನ್ನು ನಿಧಾನವಾಗಿ ಎತ್ತುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸಿ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಆಕೆಯ ಪಕ್ಕದಲ್ಲಿ ಮಲಗಿಕೊಂಡನು ವಿಕ್ರಮ್. ನೀನು ನನಗೆ ಯಾವತ್ತಿಗೂ ಹತ್ತಿರವಾಗಲಾರೆ ಎಂದು ವಿಜಯ್ ಓಡುತ್ತಿದ್ದರೆ, ಸರ್ ನಿಲ್ಲಿ ಎಂದು ಅವನ ಹಿಂದೆಯೇ ಓಡುತ್ತಿದ್ದಾಳೆ ಕೃತಿಕಾ. ನಾನು ನಿನಗೆ ಸಿಗುವುದಿಲ್ಲ ಎನ್ನುತ್ತಾ ಫಾಸ್ಟಾಗಿ ಓಡಿ ವಿಜಯ್ ಮಾಯವಾದರೆ, ವಿಜಯ್ ಸರ್ ಎನ್ನುತ್ತಾ ಬೆಚ್ಚಿ ಬಿದ್ದು ನಿದ್ದೆಯಿಂದ ಎದ್ದು ಗಾಬರಿಯಿಂದ ಸುತ್ತಲೂ ನೋಡಿದ ಕೃತಿಕಾ ತಾನು ಕನಸು ಕಂಡಿದ್ದು ಅಂತ ರಿಯಲೈಸ್ ಆಗಿ ಈ ರೀತಿ ಕನಸು ಬಂದಿದೆ ಏನು ಅಂತ ಅಂದುಕೊಳ್ಳುತ್ತಾ ಮುಖದ ಮೇಲೆ ಹಿಡಿದಿರುವ ಬೆವರನ್ನು ಒರೆಸಿಕೊಂಡು ಪಕ್ಕದಲ್ಲೇ ಇದ್ದ ವಾಟರ್ ಬಾಟಲ್ ತೆಗೆದುಕೊಂಡು ಘಟಘಟ ಅಂತ ಕುಡಿದು ಬಿಟ್ಟಳು. ಕನಸಿನಲ್ಲಿ ಬಂದಂತೆ ವಿಜಯ್ ಸರ್ಗೆ ನಾನು ಯಾವತ್ತಿಗೂ ಹತ್ತಿರವಾಗಲಾರೇನಾ ಎಂದು ಸಂಕಟ ಪಡುತ್ತಾ, ಛೇ ಛೇ, ಆ ರೀತಿ ಏನೂ ನಡೆಯುವುದಿಲ್ಲ ಬಿಡು, ನಾಳೆ ಹೊರಟು ಹೋಗುತ್ತಾನೆ ಅಂತ ಯೋಚನೆ ಮಾಡುತ್ತಾ ಮಲಗಿಕೊಂಡಿದ್ದಕ್ಕೆ ಆ ರೀತಿ ಬಂದಿರುತ್ತದೆ ಅಷ್ಟೇ ಅಂತ ತನಗೆ ತಾನು ಸಮಾಧಾನ ಮಾಡಿಕೊಂಡು ಫೋನ್ ತೆಗೆದುಕೊಂಡು ಟೈಮ್ ನೋಡಿದಳು. ಹನ್ನೆರಡು ನಲವತ್ತು. ಇನ್ನು ಕೆಲವು ಗಂಟೆಗಳಲ್ಲಿ ವಿಜಯ್ ಸರ್ ಹೊರಟು ಹೋಗುತ್ತಾರೆ. ನಾಳೆಯಿಂದ ನನ್ನ ಕಣ್ಣುಗಳ ಮುಂದೆ ಇರುವುದಿಲ್ಲ ಅಂತ ನೆನೆಸಿಕೊಂಡ್ರೇನೆ ನನ್ನ ಪ್ರಾಣ ಹೋಗುತ್ತಿದ್ದಂತೆ ಇದೆ. ನಿಮ್ಮನ್ನು ನೋಡದೆ ನಿಮ್ಮ ಕೋತಿ ಇರುವುದಿಲ್ಲ ಸರ್. ಅಲ್ಲಿಗೆ ಹೋದ್ಮೇಲೆ ನಾನು ನಿಮಗೆ ನೆನಪಿಗೆ ಬರ್ತೀನಾ ಅಥವಾ ಪೂರ್ತಿಯಾಗಿ ಮರ್ತೋಗ್ತೀರಾ? ಆಕೆಯ ಕಣ್ಣುಗಳಿಂದ ಕಣ್ಣೀರು ನಿಲ್ಲದೆ ಹರಿಯುತ್ತಿವೆ. ಫೋನಿನಲ್ಲಿ ಇರುವ ವಿಜಯ್ ಫೋಟೋ ನೋಡುತ್ತಾ, miss you sir, miss you so much. ನನಗೋಸ್ಕರ ಮತ್ತೆ ಬರ್ತೀರಿ ಅಲ್ವಾ? ಎಷ್ಟು ದಿನಗಳಾದರೂ ಪರವಾಗಿಲ್ಲ, ನಾನು ಕಾಯುತ್ತೇನೆ. I love you ಎಂದು ಫೋನಿನಲ್ಲಿ ಇರುವ ಅವನ ಫೋಟೋಗೆ ಮುತ್ತನ್ನು ಇಟ್ಟು ಎದೆಗೆ ಅಪ್ಪಿಕೊಂಡು, ನಿಮ್ಮ ಆಲೋಚನೆಗಳಿಂದ ನನಗೆ ನಿದ್ದೆ ಹಿಡಿಯುತ್ತಿಲ್ಲ. ನೀವು ಒಂದು ಬಾರಿಯಾದರೂ ನನ್ನ ಬಗ್ಗೆ ಯೋಚನೆ ಮಾಡಿದ್ದೀರಾ? ನಾನು ಹೊರಟು ಹೋದರೆ ಆ ಹುಚ್ಚಿ ಏನಾಗ್ಬಿಡ್ತಾಳೆ ಅಂತ ಈ ರೀತಿ ಯೋಚನೆ ಮಾಡುತ್ತಲೇ ಬೆಡ್ ಮೇಲೆ ವಾಲಿಬಿಟ್ಟಳು. ಮತ್ತೊಂದು ಕಡೆ ವಿಜಯ್ಗೆ ನಿದ್ದೆ ಹಿಡಿಯದೆ ಕಣ್ಣುಗಳು ತೆರೆದು ಮಲಗಿಕೊಂಡಿರುವ ಕಿರಣ್ ಕಡೆ ನೋಡುತ್ತಿದ್ದಾನೆ. ತನ್ನ ಮದುವೆಯ ದಿನ ಬ್ರೈನ್ ಟ್ಯೂಮರ್ ಅಂತ ತಿಳಿದಾಗ ನಡೆದ ಘಟನೆ ಅವನ ಕಣ್ಣುಗಳ ಮುಂದೆ ಹೊಳೆಯಿತು. ಲವ್ ಕಿರಣ್, ನನಗೆ ಬದುಕಬೇಕು ಅಂತ ಇದೆ ಕಣೋ. ನಾನು ಇಲ್ಲದಿದ್ದರೆ ಅಪ್ಪ ಅಮ್ಮ ಸಹಿಸಲಾರರು. ಅವರಿಗೋಸ್ಕರವಾದರೂ ನಾನು ಬದುಕಬೇಕು ಎಂದು ವಿಜಯ್ ಅಳುತ್ತಿದ್ದರೆ ಕಿರಣ್ ಅವನನ್ನು ಅಪ್ಪಿಕೊಂಡು ಅಳುತ್ತಾ, ವಿಜಯ್, ನಿನಗೇನೂ ಆಗುವುದಿಲ್ಲ ಕಣೋ, ಖಚಿತವಾಗಿ ನೀನು ಬದುಕುತ್ತೀಯ. ನೀನು ಅಂದುಕೊಂಡಂಗೆ ಅಪ್ಪ ಅಮ್ಮನ ಜೊತೆ ಹ್ಯಾಪಿಯಾಗಿ ಇರ್ತೀಯ. ನೀನು ಬಯಸಿದ ಜೀವನ ಮತ್ತೆ ನಿನ್ನ ಸ್ವಂತವಾಗುತ್ತದೆ ಎಂದು ಧೈರ್ಯ ಹೇಳಿದನು.
ಆ ಮಾತುಗಳು ನೆನಪಿಗೆ ಬಂದು ಕಣ್ಣೀರೊಂದಿಗೆ ಕಿರಣ್ ಕಡೆ ನೋಡುತ್ತಾ, ನೀನು ಹೇಳ್ದಂಗೆ ನಾನು ಮತ್ತೆ ಅಪ್ಪ ಅಮ್ಮನ ಜೊತೆ ಹ್ಯಾಪಿಯಾಗಿ ಇರುತ್ತಿದ್ದೇನೆ. ಇದೆಲ್ಲ ನಿನ್ನಿಂದಲೇ ಕಣ. ಮಾತುಗಳಲ್ಲಿ ಹೇಳುವುದೇ ಅಲ್ಲ, ಅದು ನಡೆಯುವುದಕ್ಕೋಸ್ಕರ ನನಗಿಂತಲೂ ಜಾಸ್ತಿ ನೀನೇ ಹಂಬಲಿಸಿದೆ. ಲವ್ you ಕಣ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಕಿರಣ್ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟನು. ಆ ಸ್ಪರ್ಶಕ್ಕೆ ಕಣ್ಣುಗಳು ತೆರೆದ ಕಿರಣ್ ವಿಜಯ್ ಕಡೆ ನೋಡುತ್ತಾ ಕೆನ್ನೆಯನ್ನು ಉಜ್ಜಿಕೊಂಡು, ಏನೋ ಕೃತಿ ಅಂತ ಅಂದುಕೊಂಡು ನನಗೆ ಮುತ್ತಿಟ್ಟ ಏನು ಎಂದು ಕೇಳಿದನು ತುಂಟನಗೆ ಬೀರುತ್ತಾ. ನಿನ್ನ ಮುಖ ಕಣೋ ಎಂದು ತಲೆಯ ಮೇಲೆ ಒಂದು ಮೊಟಕಿ ಎದ್ದು ಬೆಡ್ಡಿಗೆವರೆಗೆ ಕುಳಿತುಕೊಂಡರೆ ನಗುತ್ತಾ ಎದ್ದು ವಿಜಯ್ ಪಕ್ಕದಲ್ಲಿ ಕುಳಿತುಕೊಂಡು, ಏನಾಯಿತು ಕಣೋ ಎಂದು ಕೇಳಿದನು ಕಿರಣ್. ಏನೂ ಇಲ್ಲ ಕಣೋ, ಇಷ್ಟು ದಿನ ನಿನ್ನ ಜೊತೆ ಇದ್ದು ನಾಳೆಯಿಂದ ನೀನು ಇಲ್ಲದೆ ಇರಬೇಕಂದ್ರೆ ನನ್ನಿಂದ ಆಗಲ್ಲ ಕಣೋ, ನೀನು ಸಹ ನನ್ನ ಜೊತೆನೇ ಇರು. ವಿಜಯ್ ಮಾತುಗಳಿಗೆ, ಏನಕ್ಕೋ ನನ್ನನ್ನು ಸಹ ನಿನ್ನ ಥರ ಸನ್ಯಾಸಿಯಾಗಿ ಬದಲಾಯಿಸುವುದಕ್ಕ ಎಂದು ನಕ್ಕರೆ ವಿಜಯ್ ಗುರಾಯಿಸಿಕೊಂಡು ನೋಡಿದನು. ಕಿರಣ್ ವಿಜಯ್ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾ, ನಿನ್ನನ್ನು ಬಿಟ್ಟು ನಾನು ಮಾತ್ರ ಹೇಗೆ ಇರ್ತೀನಿ ಕಣ, ನಿನಗೆ ಒಬ್ಬರು ಜೊತೆ ಸಿಗುವ ತನಕ ನಾನು ನಿನ್ನ ಜೊತೆ ಇರ್ತೀನಿ ಎಂದನು. ವಿಜಯ್ ಕಣ್ಣುಬ್ಬುಗಳು ಗಂಟಕ್ಕೆ ನೋಡುತ್ತಿದ್ದರೆ ಅರ್ಥವಾಗ್ಲಿಲ್ವಾ, ನಿಮ್ಮ ಕೋತಿ ನಿನಗೆ ಜೊತೆಯಾಗುವ ತನಕ ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ ಎಂದನು. ಅದು ನಡೆಯುವುದಿಲ್ಲ ಬಿಡು, ನಿನಗೆ ನಿನ್ನ ಮಹಿಮಾಗೆ ಮದುವೆ ಆಗುವ ತನಕ ಇರು ಸಾಕು ಎಂದು ಹೇಳಿ ಮತ್ತೊಂದು ಮಾತಿಗೆ ಅವಕಾಶ ಕೊಡದೆ ಮಲಗಿಕೊಂಡ ವಿಜಯ್ನನ್ನು ನೋಡಿ, ನಿನ್ನ ಮದುವೆಯ ನಂತರವೇ ನನ್ನ ಮದುವೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ತಾನೂ ಮಲಗಿಕೊಂಡನು ಕಿರಣ್. ಬೆಳಿಗ್ಗೆ ಮನೆಯವರು ಹೊರಟ ತಕ್ಷಣ ಓಡುವ ನಡಿಗೆಯೊಂದಿಗೆ ವಿಜಯ್ರವರ ಪ್ಲಾಟ್ಗೆ ಬಂದಳು ಕೃತಿಕಾ. ಬ್ಯಾಗ್ ತೆಗೆದುಕೊಂಡು ಹೊರಗಡೆಗೆ ಬಂದ ಕಿರಣ್ ಆಕೆಯನ್ನು ನೋಡಿ, ಬಂದ್ಬಿಟ್ಟ, ಅವನ ಬಗ್ಗೆ ಟೆನ್ಷನ್ ಇಟ್ಕೋಬೇಡ, ಶೀಘ್ರದಲ್ಲೇ ನಿಮ್ಮಿಬ್ಬರನ್ನು ಒಂದು ಮಾಡುವ ಜವಾಬ್ದಾರಿ ನಮ್ಮದು, ಸರಿನಾ ಎಂದನು ಕೃತಿಕಾ ತಲೆಯ ಮೇಲೆ ಆತ್ಮೀಯವಾಗಿ ಕೈಯನ್ನು ಹಾಕಿ. ಸರಿ ಎಂದು ದುಃಖದಿಂದ ತಲೆಯಾಡಿಸಿದಳು ಕೃತಿಕಾ. ಹೋಗು, ಅವನ ಜೊತೆ ಮಾತನಾಡು, ನಾನು ಕೆಳಗಡೆ ವೇಟ್ ಮಾಡ್ತೀನಿ ಎಂದು ಹೇಳಿ ಕಿರಣ್ ಬ್ಯಾಗ್ಸ್ ತೆಗೆದುಕೊಂಡು ಹೋದರೆ ಭಾರವಾದ ಹೃದಯದೊಂದಿಗೆ ಹೆಜ್ಜೆಗಳು ಹಾಕುತ್ತಾ ಒಳಗಡೆಗೆ ಹೋದಳು ಕೃತಿಕಾ. ಬ್ಯಾಗಿಗೆ ಜಿಪ್ಪನ್ನು ಹಾಕುತ್ತಾ ಕೃತಿಕಾ ಬರುವಿಕೆಯನ್ನು ಗಮನಿಸಿದ ವಿಜಯ್ ಬ್ಯಾಗ್ ಜಿಪ್ ಹಾಕಿ ಪಕ್ಕಕ್ಕೆ ಇಟ್ಟನು. ಲಂಗ ದಾವಣಿಯಲ್ಲಿ ಹಣೆಯಲ್ಲಿ ಕುಂಕುಮ, ತಲೆಯಲ್ಲಿ ಮಲ್ಲಿಗೆ ಹೂಗಳೊಂದಿಗೆ ಇರುವ ಆಕೆಯನ್ನು ನೋಡಿ ದೇವಸ್ಥಾನಕ್ಕೆ ಹೋಗಿದ್ದ ಎಂದು ಕೇಳಿದನು. ಅವನನ್ನೇ ಡಲ್ಲಾಗಿ ನೋಡುತ್ತಾ ಹೌದು ಸರ್ ಎನ್ನುತ್ತಾ ಅವನ ಹತ್ತಿರಕ್ಕೆ ಬಂದು ಪೇಪರ್ನಲ್ಲಿ ಸುತ್ತಿದ್ದ ಕುಂಕುಮವನ್ನು ತೆಗೆದು ಅವನ ಹಣೆಗೆ ಇಟ್ಟಳು. ಆರೋಗ್ಯ ಹುಷಾರು ಸರ್, ಆಂಟಿ ಅಂಕಲ್ರವರ ಜೊತೆ ಹ್ಯಾಪಿಯಾಗಿ ಇರಿ ಎಂದಳು. ಸರಿ ಅನ್ನುವ ಥರ ತಲೆಯಾಡಿಸಿ ಬಾಯ್ ಎನ್ನುತ್ತಾ ಬ್ಯಾಗ್ ತೆಗೆದುಕೊಂಡು ಹೋಗುತ್ತಿರುವ ಅವನನ್ನು ನೋಡಿ ದುಃಖ ಹುಮ್ಮಳಿಸಿ ಬಂದರೆ ಓಡಿ ಬಂದು ಮುಂದೆಯಿಂದ ಅವನನ್ನು ಅಪ್ಪಿಕೊಂಡಳು.
ವಿಜಯ್ ಏನೂ ಮಾತನಾಡದೆ ಸೈಲೆಂಟಾಗಿ ಇದ್ದು ಬಿಟ್ಟರೆ ಕಣ್ಣೀರೊಂದಿಗೆ ಅವನ ಕಡೆ ನೋಡುತ್ತಾ, ನನಗೋಸ್ಕರ ಮತ್ತೆ ಬರ್ತೀರಾ ಎಂದು ಕೇಳಿದಳು. ಆ ಮಾತುಗಳಿಗೆ ಆಕೆಯ ಕಣ್ಣುಗಳೊಳಕ್ಕೆ ಕೆಲವು ಕ್ಷಣಗಳ ಕಾಲ ನೋಡಿದ ವಿಜಯ್ ಏನೂ ಉತ್ತರ ಕೊಡಲಾಗದೆ ನೋಟವನ್ನು ಪಕ್ಕಕ್ಕೆ ತಿರುಗಿಸಿ ನೇರವಾಗಿ ನೋಡುತ್ತಿದ್ದಾನೆ. ಅವನ ಮೌನ ಆಕೆಯ ಹೃದಯದಲ್ಲಿ ಬಿರುಗಾಳಿಯನ್ನು ಎಬ್ಬಿಸುತ್ತಿದ್ದರೂ ಕಿರಣ್ ಸಿದ್ಧಾರ್ಥರವರು ಹೇಳಿದ ಮಾತುಗಳು, ಕೊಟ್ಟ ನಂಬಿಕೆಯನ್ನು ನೋಡಿದರೆ ವಿಜಯ್ ಯಾವತ್ತಿಗಾದರೂ ತನ್ನವನಾಗುತ್ತಾನೆ ಎನ್ನುವ ಧೈರ್ಯದಿಂದ ಇದ್ದಾಳೆ. ತನ್ನ ಪುಟ್ಟ ಹೃದಯಕ್ಕೆ ಸಾಂತ್ವನ ಹೇಳಿಕೊಂಡು ಅವನಿಂದ ದೂರ ಸರಿದು ಕಣ್ಣೀರು ಒರೆಸಿಕೊಂಡು thanks ಎಂದಳು. ವಿಜಯ್ ಹುಬ್ಬು ಗಂಟಿಕ್ಕೆ ನೋಡುತ್ತಾ, ಯಾಕೆ ನಾನು ಎಸ್ ಹೇಳಲಿಲ್ಲ ಅಲ್ವಾ ಎಂದು ಕೇಳಿದನು. ನೋ ಸಹ ಹೇಳಲಿಲ್ಲ ಅಲ್ವಾ ಎಂದಳು ಕೃತಿಕಾ ತಕ್ಷಣವೇ. ವಿಜಯ್ ಮುಖ ತಿರುಗಿಸಿಕೊಂಡು, ಡೈರೆಕ್ಟಾಗಿ ನೋ ಹೇಳಿದ್ರೆ ನೀನು ಫೀಲ್ ಆಗ್ತೀಯಾ ಅಂತ ಹೇಳಲಿಲ್ಲ, ಆದರೆ ನನ್ನ ಇಂಟೆನ್ಷನ್ ಮಾತ್ರ ನೋನೇ. ವಿಜಯ್ ಮಾತುಗಳಿಗೆ ನಾನು ಫೀಲ್ ಆಗ್ತೀನಿ ಅಂತ ನೀವು ಯೋಚನೆ ಮಾಡಿದ್ರಿ ಅಲ್ವಾ, ಅದು ಸಾಕು ನನಗೆ. ಈಗ ನೋ ಹೇಳುವುದಕ್ಕೆ ಯೋಚನೆ ಮಾಡುವ ನೀವು ಯೋಚನೆ ಮಾಡದೆ ಎಸ್ ಹೇಳುವ ದಿನ ತಪ್ಪದೇ ಬರುತ್ತದೆ ಎನ್ನುವ ನಂಬಿಕೆ ನನಗೆ ಇದೆ. ಒಂದು ವೇಳೆ ನೀವು ಬರದಿದ್ದರೆ ನಾನೇ ನಿಮ್ಮ ಹತ್ತಿರಕ್ಕೆ ಬಂದ್ಬಿಡ್ತೀನಿ. ಕೃತಿಕಾ ಮಾತುಗಳಿಗೆ ವಿಜಯ್ ತಲೆ ತಿರುಗಿಸಿ ನೋಡುತ್ತಿದ್ದರೆ, ಹೌದು, ನಾನು ನಿಜವಾಗ್ಲೂ ಬಂದ್ಬಿಡ್ತೀನಿ, ನಿಮ್ಮನ್ನು ನೋಡದೆ ನಾನು ಜಾಸ್ತಿ ದಿನ ಇರಲಾರೆನು ಎಂದಳು ಚಿಕ್ಕ ಮಗುವಿನ ಥರ ಮುಖ ಇಟ್ಟು. ಆಕೆಯ ಮುಖ ನೋಡಿ ಏನೂ ಮಾತನಾಡಲಾರದೆ ಹೋಗುತ್ತಿದ್ದಾನೆ ವಿಜಯ್. ಸ್ವಲ್ಪ ಸಮಯ ಮೌನದ ನಂತರ, ಫ್ಲೈಟ್ಗೆ ಟೈಮ್ ಆಗುತ್ತದೆ, ಬಾಯ್ ಎಂದು ಹೇಳಿ ಬ್ಯಾಗನ್ನು ಕೈಗೆ ತೆಗೆದುಕೊಂಡನು. ಸರಿ ಬಾಯ್ ಎಂದಳು ಕಣ್ಣೀರೊಂದಿಗೆ. ವಿಜಯ್ ಹೊರಗಡೆಗೆ ನಡೆದರೆ ಅವನನ್ನೇ ನೋಡುತ್ತಾ ಸೈಲೆಂಟಾಗಿ ಹೆಜ್ಜೆಗಳು ಹಾಕುತ್ತಿದ್ದಾಳೆ. ಮೆಟ್ಟಿಲುಗಳ ಹತ್ತಿರಕ್ಕೆ ಬಂದ ತಕ್ಷಣ ತಾನು ಮೊದಲ ಬಾರಿ ಪ್ಲಾಟ್ಗೆ ಬಂದಾಗ ವಿಜಯ್ ಮೇಲೆ ಬಿದ್ದಿದ್ದು, ವಿಜಯ್ ಅಪ್ಪಚ್ಚಿ ಆಗೋದೆ ಅಂದು ತನ್ನನ್ನು ಬೈದುಕೊಂಡಿದ್ದು ಎಲ್ಲ ಆಕೆಯ ಕಣ್ಣುಗಳ ಮುಂದೆ ಹೊಳೆಯಿತು. ಅವನೊಂದಿಗೆ ಒಂದೊಂದು ಮೆಟ್ಟು ಇಳಿಯುತ್ತಿದ್ದ ಕೃತಿಕಾಗೆ ಅವನ ಜೊತೆ ಮಾಡಿದ ತುಂಟ ಚೇಷ್ಟೆಗಳು, ಹ್ಯಾಪಿ ಮೂಮೆಂಟ್ಸ್, ಎಮೋಷನಲ್ ಮೂಮೆಂಟ್ಸ್ ಎಲ್ಲ ನೆನಪಿಗೆ ಬರುತ್ತಿದ್ದರೆ ತನ್ನ ಪ್ರಾಣ ತನ್ನಿಂದ ದೂರ ಹೋಗುತ್ತಿದ್ದಂತೆ ಅನ್ನಿಸುತ್ತಿದೆ. ಆಕೆ ಅಳುತ್ತಿರುವುದು ಅವನಿಗೆ ಗೊತ್ತಾಗುತ್ತಿದ್ದರೂ ಏನೂ ಮಾಡಲಾಗದೆ ಮೌನವಾಗಿ ಕೆಳಗಡೆಗೆ ಬಂದು ಬ್ಯಾಗನ್ನು ಡಿಕ್ಕಿಯಲ್ಲಿ ಇಟ್ಟು ಕಾರನ್ನು ಹತ್ತುತ್ತಾ ಹಿಂದಕ್ಕೆ ತಿರುಗಿ ಕೃತಿಕಾ ಕಡೆ ನೋಡಿದನು. ಕಣ್ಣೀರೊಂದಿಗೆ ಸಪ್ಪಗೆ ಮುಖ ಇಟ್ಟುಕೊಂಡು ನೋಡುತ್ತಿದ್ದಾಳೆ. ಬಾಯ್, ಟೇಕ್ ಕೇರ್ ಎಂದು ಹೇಳಿ ಅತ್ತಿ ಫ್ರಂಟ್ ಸೀಟ್ನಲ್ಲಿ ಕುಳಿತುಕೊಂಡರೆ ಬೊಂಬೆಯಂತೆ ನಿಂತುಕೊಂಡು ಅವನನ್ನೇ ನೋಡುತ್ತಿದ್ದ ಕೃತಿಕಾ ಕಿರಣ್ ಕೂಗಿಗೆ ಎಚ್ಚೆತ್ತು ಡ್ರೈವಿಂಗ್ ಸೀಟಿನಲ್ಲಿ ಇದ್ದ ಅವನ ಕಡೆ ನೋಡಿದಳು. Bye Kriti, see you soon ಎಂದನು ಸಣ್ಣಗೆ ನಗುತ್ತಾ. ಬಾಯ್ ಸರ್ ಎಂದು ಕೈಯನ್ನು ಬೀಸಿ ರೋಡಿನ ಕಡೆ ನೋಡುತ್ತಿರುವ ವಿಜಯ್ ಕಡೆ ನೋಡುತ್ತಿದ್ದರೆ, ಲೋ ಹೋಗಿ ಒಂದು ಹಕ್ ಕೊಡಬಹುದಲ್ವಾ, ಆಕೆ ತುಂಬ ಹ್ಯಾಪಿಯಾಗಿ ಫೀಲ್ ಆಗ್ತಾಳೆ ಎನ್ನುತ್ತಿರುವ ಕಿರಣನನ್ನು ದಿಟ್ಟಿಸಿ ನೋಡಿ, ನಿನ್ನ ವೇಷಗಳು ನನಗೆ ಗೊತ್ತು ಬಿಡು, ನೀನು ಬೇಗ ಹೋಗು, ಇನ್ನೂ ಹಾಸ್ಪಿಟಲ್ಗೆ ಹೋಗಬೇಕು ಎಂದನು. ಸರಿ, ಹಾಗೇ ಆಗಲಿ ಮಹಾಪ್ರಭು ಎಂದು ಕೃತಿಕಾಗೆ ಬಾಯಿ ಹೇಳಿ ಕಾರನ್ನು ಸ್ಟಾರ್ಟ್ ಮಾಡಿದನು ಕಿರಣ್. ತಲೆ ತಿರುಗಿಸಿ ತನ್ನನ್ನೇ ನೋಡುತ್ತಿದ್ದ ಕೃತಿಕಾ ಕಡೆ ನೋಡಿದ ವಿಜಯ್ ಕಾರು ಆಕೆಯನ್ನು ಕ್ರಾಸ್ ಮಾಡಿದ ತಕ್ಷಣ ಭಾರವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ಸೀಟಿನಲ್ಲಿ ಹಿಂದಕ್ಕೆ ವಾಲಿ ಕಣ್ಣುಗಳು ಮುಚ್ಚಿಕೊಂಡನು. ಕಾರು ಕಣ್ಮರೆಯಾಗುವ ತನಕ ನೋಡಿ ಓಡುವ ನಡಿಗೆಯೊಂದಿಗೆ ತನ್ನ ಮನೆಯೊಳಕ್ಕೆ ಹೋದ ಕೃತಿಕಾ ಅಳುತ್ತಾ ಬೆಡ್ ಮೇಲೆ ಬಿದ್ದೋದಳು. ಹಾಸ್ಪಿಟಲ್ ಮುಂದೆ ಕಾರನ್ನು ನಿಲ್ಲಿಸಿ ರಾಹುಲ್ ಹತ್ತಿರಕ್ಕೆ ಹೋದರು. Good morning doctor. Vijay ಧ್ವನಿಗೆ ಪೇಷಂಟ್ ರಿಪೋರ್ಟ್ಸ್ ನೋಡುತ್ತಿದ್ದ ರಾಹುಲ್ ತಲೆ ಎತ್ತಿ ನೋಡಿ, ವಿಜಯ್, ಕಿರಣ್, ಗುಡ್ ಮಾರ್ನಿಂಗ್, ಬನ್ನಿ ಕುಳಿತುಕೊಳ್ಳಿ ಎಂದು ನಗುತ್ತಾ ಚೇರುಗಳ ಕಡೆ ಕೈಯನ್ನು ತೋರಿಸಿದರೆ ಆತನಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಚೇರುಗಳಲ್ಲಿ ಕುಳಿತುಕೊಂಡರು. ಸೊ ಹೊಸ ಲೈಫನ್ನು ಶುರು ಮಾಡುತ್ತಿದ್ದೀಯಾ ಅನ್ನೋ ಮಾತು. I am really very happy for you. ಇದು ನಿನಗೆ ಪುನರ್ಜನ್ಮ ಅಂತದ್ದು. ನೀನು ಈಗ ಹಂಡ್ರೆಡ್ ಪರ್ಸೆಂಟ್ ಫಿಟ್ಟಾಗಿ ಇದ್ದೀಯಾ. ಫ್ಯೂಚರ್ನಲ್ಲಿ ಸಹ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಬರುವುದಿಲ್ಲ. ಸೊ ಯಾವುದೇ ರೀತಿಯ ಸಂಶಯಗಳು, ಭಯ ಇಟ್ಟುಕೊಳ್ಳದೆ ನಿನ್ನ ಗತ ತಾಲೂಕಿನ ಗಾಯಗಳು, ಕಹಿ ನೆನಪುಗಳು ಎಲ್ಲವನ್ನೂ ಮರೆತು ಬ್ರ್ಯಾಂಡ್ ನ್ಯೂ ಲೈಫ್ ಸ್ಟಾರ್ಟ್ ಮಾಡು. ಪೇರೆಂಟ್ಸ್ ಜೊತೆ ಹ್ಯಾಪಿಯಾಗಿ ಇರು. ಒಳ್ಳೆ ಹುಡುಗಿಯನ್ನು ನೋಡಿ ಆದಷ್ಟು ಬೇಗ ಮದುವೆ ಮಾಡ್ಕೊ. ಆಕೆನೇ ನಿನ್ನ ಗಾಯಗಳಿಗೆ ಮೆಡಿಸಿನ್. ಶೀಘ್ರದಲ್ಲೇ ನಿನ್ನ ಮದುವೆ ಇನ್ವಿಟೇಷನ್ ನನಗೆ ಸಿಗುತ್ತದೆ ಅಂತ ಆಶಿಸುತ್ತಿದ್ದೇನೆ ಎಂದನು ಹ್ಯಾಪಿಯಾಗಿ ನಗುತ್ತಾ. ವಿಜಯ್ ಸಣ್ಣಗೆ ಸ್ಮೈಲ್ ಕೊಟ್ಟು ಸುಮ್ಮನಾದನು. ಒಂದು ಆರು ತಿಂಗಳ ತನಕ ತಿಂಗಳಿಗೊಮ್ಮೆ ಬೆಂಗಳೂರಿನಲ್ಲೇ ಚೆಕಪ್ಗೆ ಹೋಗು, ಅಲ್ಲಿಯ ತನಕ ಮೆಡಿಸಿನ್ಸ್ ಕಂಟಿನ್ಯೂ ಮಾಡು ಎಂದು ರಾಹುಲ್ ಹೇಳಿದ್ದರಿಂದ ಸರಿ ಡಾಕ್ಟರ್ ಎಂದು ತಲೆಯಾಡಿಸಿದನು ವಿಜಯ್. ಡಾಕ್ಟರ್, ಸರ್ಜರಿಗೆ ಎಲ್ಲ ಏರ್ಪಾಟುಗಳು ಮಾಡಿದ್ದೀವಿ ಎನ್ನುತ್ತಾ ನರ್ಸ್ ಬಂದರೆ ಬರ್ತಾ ಇದ್ದೀನಿ ಎಂದು ಆಕೆಯನ್ನು ಕಳುಹಿಸಿ ಎದ್ದು ವಿಜಯ್ಗೆ ಶೇಕ್ ಹ್ಯಾಂಡ್ ಕೊಟ್ಟು, have a beautiful life, ಬೆಂಗಳೂರಿಗೆ ಬಂದಾಗ we will meet you ಎಂದನು. ಶ್ಯೂರ್ ಡಾಕ್ಟರ್, thank you ಎಂದು ಆತನ ಕೈಯೊಂದಿಗೆ ಕೈಯನ್ನು ಜೋಡಿಸಿದನು ವಿಜಯ್. ಬಾಯ್ ಕಿರಣ್ ಎಂದು ನಗುತ್ತಾ ಶೇಕ್ ಹ್ಯಾಂಡ್ ಕೊಟ್ಟು ಅವರೊಂದಿಗೆ ಹೊರಗಡೆಗೆ ನಡೆದು ರಾಹುಲ್ ಆಪರೇಷನ್ ಥಿಯೇಟರ್ಗೆ ಹೋದರೆ ಹಾಸ್ಪಿಟಲ್ನಲ್ಲಿ ಇದ್ದಾಗ ವಿಜಯ್ನನ್ನು ಹತ್ತಿರವಿದ್ದು ನೋಡಿಕೊಂಡ ನರ್ಸ್ನನ್ನು ಹುಡುಕುತ್ತಾ ಹೋದರು ವಿಜಯ್ರವರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.